ಕಲಬುರಗಿಯಲ್ಲಿ ನಕಲಿ ವೈದ್ಯರ ಹಾವಳಿ, ನೂರಕ್ಕೂ ಅಧಿಕ ನಕಲಿ ವೈದ್ಯರು ಈ ಕಾರ್ಯಾಚರಣೆಯಲ್ಲಿ ಸಿಕ್ಕಿದ್ದು, ಕಲಬುರಗಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ರಚನೆಯಾದ ತಂಡದಿಂದ ಬೃಹತ್ ಕಾರ್ಯಾಚರಣೆ ನಡೆದಿದೆ. ಹಲವು ಕ್ಲಿನಿಕ್ಗಳಿಗೆ ಬೀಗ ಬಿದ್ದರೆ ಇನ್ನೂ ಹಲವರಿಗೆ ನೋಟಿಸ್ ಜಾರಿಯಾಗಿದೆ.
ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿಗಳ ಆದೇಶದಂತೆ ಎಲ್ಲ ತಾಲೂಕಾ ಲೆವೆಲ್ದಲ್ಲಿ ಒಂದು ತಂಡಗಳನ್ನು ರಚನೆ ಮಾಡಿದ್ದೇವೆ. ತಾಲೂಕಾ ಆರೋಗ್ಯಾಧಿಕಾರಿ, ಒಬ್ಬ ಪೊಲೀಸ್ ಆಫೀಸರು ಮತ್ತು ಆಯುಷ್ ವೈದ್ಯರು ಮತ್ತು ತಹಶೀಲ್ದಾರ್ ಅವ್ರ ನೇತೃತ್ವದಲ್ಲಿ ಒಂದು ತಂಡಗಳನ್ನು ರಚ ರಚನೆ ಮಾಡಿದ್ದಾರೆ. ನಕಲಿ ವೈದ್ಯರು ಎಲ್ಲಿ ಕಂಡು ಬಂದಿರ್ತಾರೆ ಅವ್ರಿಗೆ ಐಡೆಂಟಿಫೈ, ಈಗಾಗಲೇ ನಾವು ಒನ್ not nine ನಕಲಿ ವೈದ್ಯರನ್ನು ಐಡೆಂಟಿಫೈ ಮಾಡಿದ್ದಾರೆ. ಐಡೆಂಟಿಫೈ ಮಾಡಿ ಎಲ್ಲಿ ಅವರು ಅದರಲ್ಲಿ ಸಿಕ್ಸ್ಟಿ ಫೋರ್ ಜನಕ್ಕೆ ತಪಾಸಣೆ ಮಾಡಿದ್ದಾರೆ, ಒಂದು ನಲವತ್ತ್ಮೂರು ಜನಕ್ಕೆ ಕ್ಲಿನಿಕ್ಗಳನ್ನು ಬಂದ್ ಮಾಡಿದ್ದಾರೆ. ಸೊ ಅವ್ರ ಹತ್ರ ಯಾವುದೇ ಒಂದು ಕ್ವಾಲಿಫ್ ಏನು ಕ್ವಾಲಿ ರಿಕ್ವಿಸಿಟ್ ಕ್ವಾಲಿಸಿ ಕ್ವಾಲಿಫಿಕೇಷನ್ ಬೇಕಲ್ಲ, ಅದು ಕ್ವಾಲಿಫಿಕೇಷನ್ ಇರಲಾರ್ದು ಅಂತೆಲ್ಲ ಬಂದ್ ಮಾಡಿದ್ದಾರೆ. ಮತ್ತು ಯಾರ ಹತ್ರ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಅವ್ರಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಎಷ್ಟು ಇಂತಿಷ್ಟು ದಿವಸದಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಂತ ನೋಟಿಸ್ನು ಇಶ್ಯೂ ಮಾಡಿದ್ದಾರೆ. ಈಗ ಸ್ವಲ್ಪ ನಕಲಿ ವೈದ್ಯರ ಅವ್ರ ಹತ್ರ ಏನೂ ಡಿಗ್ರಿ ಸರ್ಟಿಫಿಕೇಟ್ಸೇ ಇಲ್ಲ, ಕ್ವಾಲಿಫಿಕೇಷನ್ ಇಲ್ಲ ಅಂಥವ್ರ ಹತ್ರ ಎಲ್ಲ ಅಲೋಪತಿಕ್ ಡ್ರಗ್ಸ್ ಯೂಸ್ ಮಾಡೋದು, ಮೆಡಿಸಿನ್ಸ್, ಇಂಜೆಕ್ಷನ್ಸ್ಗಳು ಎಲ್ಲ ಅವ್ರ ಹತ್ರ ಸಿಕ್ಕಿದೆ, ದಾಳಿ ಮಾಡಿದಾಗ ಸಿಕ್ಕಿದೆ. ಸ್ವಲ್ಪ ಜನ ಅದರ್ ಸಿಸ್ಟಮ್ ಆಫ್ ಮೆಡಿಸಿನ್ದಿಂದ ಬಂದು ಅಲೋಪತಿಕ್ ಸಿಸ್ಟಮ್ ಮೆಡಿಸಿನ್ ಪ್ರಾಕ್ಟೀಸ್ನು ಮಾಡ್ತಾಯಿದ್ದರು. ಅವರಿಗೆ ಕೂಡ ನೋಟಿಸ್ ಇಶ್ಯೂ ಮಾಡಿ ಕ್ರಮ ತೊಗೊಂಡಿದ್ದೀವಿ.
ಎಲ್ಲೆಲ್ಲಾಗಿದೆ ಸರ್ ದಾಳಿ?
ನೋಡಿ, ಅಫ್ಜಲ್ಪುರದಲ್ಲಿ ಎರಡು ಕ್ಲಿನಿಕ್ಗಳನ್ನು ಬಂದ್ ಮಾಡಿದ್ದಾರೆ, ಆಳಂದಲ್ಲಿ ಆರು ಕ್ಲಿನಿಕ್ ಬಂದ್ ಮಾಡಿದ್ದಾರೆ, ಚಿಂಚೋಳಿದಲ್ಲಿ ಎರಡು, ಚಿತ್ತಾಪುರದಲ್ಲಿ ಎಂಟು, ಕಲಬುರಗಿದಲ್ಲಿ ಹನ್ನೆರಡು, ಜೇವರ್ಗಿದಲ್ಲಿ ಒಂಬತ್ತು, ಸೇಡಂದಲ್ಲಿ ನಾಲ್ಕು, ಈ ಟೋಟಲ್ ನಲವತ್ತ್ಮೂರಾಗಿ ಬಂದ್ ಮಾಡಿದ್ದೀವಿ.